ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಬಹುಭಾಷೆಗಳಲ್ಲಿ ತಮ್ಮದೇ ಆದ ಅಭಿನಯದ ಮೂಲಕ ಪ್ರೇಕ್ಷಕರನ್ನ ಕಟ್ಟಿ ಹಾಕಿದ ಬೆರಗು ಮತ್ತು ಸೊಬಗು ಇರುವ ನಟಿ radhika ಅವರು. ಇನ್ನು ಇವರು ಮೊಟ್ಟ ಮೊದಲನೇದಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರತಾಪ್ ಕೆ ಪೋತೆನ್ ಎಂಬ ನಟ, ನಿರ್ಮಾಪಕ ಮತ್ತು ನಿರ್ದೇಶಕರು ಆಗಿರುವ ಬಹು ಕಲಾ ಪ್ರತಿಭಾವಂತರಾದ ಪ್ರತಾಪ್ ಕೆ ಪೋತೆನ್ ಅವರನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ವಿವಾಹವಾದರು. ಆದರೆ ಇವರ ದಾಂಪತ್ಯ ಜೀವನ ಹೆಚ್ಚು ಕಾಲ ಉಳಿಯಲಿಲ್ಲ. ಕೇವಲ ಒಂದೇ ಒಂದು ವರ್ಷದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇವರು ವಿಚ್ಛೇದನವನ್ನ ಪಡೆದುಕೊಂಡರು. ತದನಂತರ ರಿಚರ್ಡ್ ಹಾರ್ಡಿ ಎಂಬ ಪ್ರಖ್ಯಾತ ಬಿಸ್ನೆಸ್ ಮ್ಯಾನ್ ಅನ್ನ radhika ಅವರು ಮರುವಿವಾಹವಾದರು. ಇವರು ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೆರಡು ಅಂದ್ರೆ ಎರಡು ವರ್ಷಗಳ ಕಾಲ ಈತನೊಂದಿಗೆ ಸಹಜೀವನವನ್ನ ನಡೆಸಿ ಅಲ್ಲಿಯೂ ಅವರು ತಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕನ್ನ ಮೂಡಿದ ಕಾರಣ ಮತ್ತೆ ವಿಚ್ಛೇದನವನ್ನ ಪಡೆದರು. ಇನ್ನು ಪ್ರಸ್ತುತ ಎರಡು ಸಾವಿರದ ಒಂದರಿಂದ ಇಲ್ಲಿಯವರೆಗೂ radhika ಅವರು ಖ್ಯಾತ ಬಹುಭಾಷಾ ನಟ ಶರತ್ ಕುಮಾರ್ ಅವರನ್ನ ವಿವಾಹವಾಗಿ ಪ್ರಸ್ತುತ ಅವರು radhika ಶರತ್ ಕುಮಾರ್ ಎಂದೇ ಪ್ರಖ್ಯಾತರಾಗಿದ್ದಾರೆ. ಒಟ್ನಲ್ಲಿ ಈ ನಾರಿಮಣಿ ತನ್ನ ಮೂವರು ಪತಿಯರನ್ನ ಇದೀಗ ನೀವು ನೋಡಿದ್ದಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
Top kannada ಟಿವಿನ.
Top kannada ಟಿವಿನ.
Top Kannada channel.
Top Kannada T V like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.